ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಅಮೃತಧಾರೆ ಸೀರಿಯಲ್ನ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಒಂದು ಪ್ರೋಮೋ ರಿವ್ಯೂನ ಮಾಡ್ತಾ ಇದ್ದೀನಿ. ಸೊ I hope ಇವತ್ತಿನ ಎಪಿಸೋಡ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು ಅಂದ್ಕೊಂಡು ಶುರು ಮಾಡ್ತಾ ಇದ್ದೀನಿ. ಗೌತಮು ಅವರ ತಂಗಿ ಮಗಳು ಅಂದರೆ ಸುಧನ ಮಗಳ ಲಚ್ಚಿನ ಸ್ಕೂಲಿಗೆ ಬಿಡೋದಕ್ಕೋಸ್ಕರ ಅಂತ ಹೇಳಿ ರೆಡಿ ಮಾಡಿರ್ತಾನೆ. ಅದಾದ ನಂತರ ಅವನು ನಾನಿವತ್ತು ಆ ಲಚ್ಚಿನ ಸ್ಕೂಲಿಗೆ ಬಿಟ್ಬಿಟ್ಟೆ ಹೋಗ್ತೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಸುಧಾ ಇದ್ದವಳು, ಬೇಡ ಅಣ್ಣ ಬಿಡಿ, ನಿಮಗೆ ತುಂಬ ಕೆಲಸ ಇರುತ್ತೆ, ನಾನೇ ಬಿಡ್ತೀನಿ ಅಂತ ಹೇಳ್ತಾಳೆ. ಇಲ್ಲಮ್ಮ, ನನ್ನ ಪುಟ್ಟಿನ ನಾನೇ ಸ್ಕೂಲ್ ಹತ್ರ ಬಿಡಬೇಕು ಇವತ್ತು, ನಾನೇ ಬಿಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಅದಾದ ನಂತರ ಅಲ್ಲಿಗೆ ಭೂಮಿಕಾ ಬರ್ತಾಳೆ. ಅವಾಗ ಅವಳು ನೋಡಿ ಅದಕ್ಕೆ ಏನೂ ಕೆಲಸ ಮಾಡೋಕ್ಕೆ ಬಿಡಲ್ಲ ನನಗೆ ಅಂದಾಗ, ಸುಮ್ಮನಿರಿ ಅವರೇ ಮಾಡಲಿ, ಅವ್ರಿಗೆ ಎಷ್ಟು ಖುಷಿ ಇದೆ ಅವ್ರ ಮುಖದಲ್ಲಿ ನೋಡಿದ್ರೆ ನೀವು ಮಗುನ ರೆಡಿ ಮಾಡಿ ಸ್ಕೂಲಿಗೆ ಬಿಡೋದ್ರಲ್ಲಿ, ಅವರೇ ಬಿಡಲಿ ಬಿಡಿ ಅಂತ ಹೇಳ್ತಾಳೆ. ಅದಾದ ನಂತರ ಇನ್ನೊಂದು ಕಡೆ ಇಲ್ಲಿ ಶಕುಂತಲ ಉಯ್ಯಾಲೆ ಮೇಲೆ ಬುಕ್ಸ್ ಓದ್ತಾ ಕೂತಿರ್ತಾಳೆ. ಅಲ್ಲಿಗೆ ಅವ್ರ ಅಣ್ಣ ಕೂಡ ಬರ್ತಾರೆ. ಇಬ್ಬರು ಕೂಡ ಏನೋ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಭಾಗ್ಯ ಇದ್ದವಳು ಮೇಲ್ಗಡೆಯಿಂದ ಮೆಟ್ಲು ಇಳ್ಕೊಂಡು ಬರ್ತಾ ಇರ್ತಾಳೆ. ಅಲ್ಲಿ ಮೆಟ್ಲು ಇಳಿದು ಬರುವಾಗ ಅವಳು ಶಕುಂತಲನ ನೋಡ್ತಾಳೆ. ನೋಡ್ಬಿಟ್ಟು ಅವಳಿಗೆ ತುಂಬಾ ಭಯ ಆಗುತ್ತೆ. ಸೊ ಭಯ ಆಗಿದ ತಕ್ಷಣ ಅವಳು ರಿಟರ್ನು ಮೇಲೆ ರೂಮ್ಗೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಪ ಬೇಗ ಬೇಗ ಹೋಗ್ತಾ ಇರ್ತಾಳೆ ಫಾಸ್ಟಾಗಿ. ಆವಾಗ ಅಲ್ಲಿ ಅವಳು ಹೆಡವಿ ಬೀಳ್ತಾ ಇರ್ತಾಳೆ ಇನ್ನೇನು. ಅಷ್ಟರಲ್ಲಿ ಅಲ್ಲಿಗೆ ಭೂಮಿಕಾ ಬಂದು ಅವಳನ್ನ ಹಿಡ್ಕೊತಾಳೆ. ಅತ್ತೆ ಅತ್ತೆ ನಿಧಾನ, ಯಾಕಿಷ್ಟು ಇದು ಇದು ಗಾಬರಿ ಆಗಿದ್ದೀರ ಅತ್ತೆ, ನಿಧಾನವಾಗಿ ಬನ್ನಿ ಬೀಳ್ತೀರಾ ಅಂತ ಹೇಳಿ ಹೇಳ್ತಾಳೆ. ಅದನ್ನು ಶಕುಂತಲಾಗೆ ಅವ್ರ ಅಣ್ಣ ಕೂಡ ಅಬ್ಸರ್ವ್ ಮಾಡ್ತಾರೆ. ಆವಾಗ ಭೂಮಿಕಾ ಯಾಕತ್ತೆ ಇಷ್ಟೊಂದು ಹೆದರಿದ್ದೀರಾ, ಏನಾಯಿತು ಏನಾಯಿತು ಅಂತ ಅಂದಾಗ ಆವಾಗ ಭಾಗ್ಯ ಇದ್ದವಳು ಶಕುಂತಲ ಕಡೆ ಬೆರಳು ಮಾಡಿ ತೋರಿಸ್ತಾಳೆ. ಅದನ್ನು ಭೂಮಿಕಾ ಕೂಡ ಅಬ್ಸರ್ವ್ ಮಾಡ್ತಾಳೆ. ಸೊ ಭೂಮಿಕಾ ಮನಸ್ಸಲ್ಲೂ ಕೂಡ ಎಲ್ಲೋ ಒಂದು ಕ್ಷಣ ಅನುಮಾನ ಬಂದಂಗಿರುತ್ತೆ, ಅಂದರೆ ಯಾಕೆ ಇವರು ಅವರನ್ನು ನೋಡಿ ಹೆದರ್ಕೊತಾ ಇದ್ದಾರೆ ಅನ್ನೋ ರೀತಿಯಲ್ಲಿ. ಹಾಗೆ ಇನ್ನೊಂದು ಕಡೆ ಇಲ್ಲಿ ಗೌತಮು ಪುಟ್ಟಿನ ಕಾರಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇರ್ತಾನೆ. ಪುಟ್ಟಿ ನಿಮ್ಮ ಸ್ಕೂಲ್ ಎಲ್ಲಿ ಬರುತ್ತಮ್ಮ ಅಂತ ಹೇಳುವಾಗ, ಮಾಮ ಹೀಗೆ ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋದರೆ ನಮ್ಮ ಸ್ಕೂಲ್ ಅಲ್ಲೇ ಇದೆ ಅಂತ ಹೇಳ್ತಾಳೆ. ಸರಿ ಅಂತ ಹೇಳಿ ಅಲ್ಲಿ ಸ್ಕೂಲ್ ಹತ್ರ ಹೋಗಿ ಕಾರ್ನ ಸ್ಟಾಪ್ ಮಾಡ್ತಾರೆ. ಆವಾಗ ಅಲ್ಲಿ ಆಡ್ತಾ ಇದ್ದಂತಹ ಎಲ್ಲ ಮಕ್ಕಳು ಕೂಡ, ಏ ಯಾವುದೋ ಇದು ಇಷ್ಟು ದೊಡ್ಡ ಕಾರ್ ಬರ್ತಾ ಇದೆ, ಯಾವುದೋ ಇದು ಅಂತ ಬರ್ತಾರೆ. ಅಷ್ಟರಲ್ಲಿ ಓಡ್ ಬಂದು ಲಚ್ಚಿ ಕಾರಿಂದ ಇಳ್ದಿದ್ದು ನೋಡಿ, ಲಚ್ಚಿ ಇದು ನಿಂದ ಕಾರು ಅಂತ ಕೇಳ್ತಾರೆ. ಇಲ್ಲಪ್ಪ ಇದು ನಮ್ಮ ಮಾಮನ ಕಾರು ಅಂತ ಹೇಳಿದಾಗ, ಸರಿ ಆಯಿತು, ಇಷ್ಟು ದೊಡ್ಡ ಸ್ಕೂಲಲ್ಲಿ ಓದ್ ಏನೋ ಒಂದು ದೊಡ್ಡ ಕಾರಲ್ಲಿ ಬಂದಿದೆಯಲ್ಲ ಲಚ್ಚಿ ಅಂತ ಹೇಳಿ ಹೇಳ್ತಾರೆ. ಅದಾದ ನಂತರ ಇದೇನಾ ಲಚ್ಚಿ ನಿನ್ನ ಸ್ಕೂಲು ಅಂದಾಗ, ಹೌದು ಮಾಮ ಇವರೆಲ್ಲ ನನ್ನ ಫ್ರೆಂಡ್ಸು, ನಾನು ಇಲ್ಲೇ ಓದೋದು ಅಂತ ಹೇಳ್ತಾರೆ. ಸರಿ ಆಯಿತು, ಚೆನ್ನಾಗಿ ಓದ್ಕೋಬೇಕು ಆಯಿತಾ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಮಾಮ ಅಂತ ಹೇಳಿಬಿಟ್ಟು ಅವಳು ಅವನಿಗೆ ಬಾಯ್ ಮಾಡಿಬಿಟ್ಟು ಸ್ಕೂಲ್ಗೆ ಹೊರಟೋಗ್ತಾಳೆ. ಸೊ ಇದಿಷ್ಟು ಕೂಡ ಸೋಮವಾರದ ಸಂಚಿಕೆಯ ಪ್ರೋಮೋ ಆಗಿತ್ತು ಸ್ನೇಹಿತರೆ. ನಿಮಗೂ ಇಷ್ಟ ಆಗಿದ್ದರೆ please like, share and comment ಮಾಡೋದನ್ನು ಮರಿಬೇಡಿ.